ಹಾಯ್, ನಮಸ್ತೆ ಪ್ರೀತಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಬನ್ನಿ, ಇವತ್ತು ನಿಮ್ಮ ಎನರ್ಜಿ ಹಾಗೂ ನಿಮ್ಮ ಪಾರ್ಟ್ನರ್ ಎನರ್ಜಿ ಚೆಕ್ ಮಾಡೋಣ. ಎರಡರೊಂದು ಕ್ರಿಸ್ಟಲ್ ಆಯ್ಕೆ ಮಾಡ್ಕೊಳ್ಳಿ, ಯಾವ್ದು ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳಿ, ಓಕೆನಾ? ಇದು ಬ್ಲ್ಯಾಕ್ ಕ್ರಿಸ್ಟಲ್, ಓಕೆ. ಆ್ಯಂಡ್ ಇದು light parrot green, light, okay. ನೋಡಿ, ಎರಡರಲ್ಲಿ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೊಂಡ್ರಿ ಅಂದ್ಕೊಂಡಿದ್ದೀನಿ. ಬೇಕಾದರೆ ಇನ್ನೂ ಸ್ವಲ್ಪ ಟೈಮ್ ತೊಗೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ, ಓಕೆನಾ? Okay, God bless you. First ನೋಡೋಣ ಇವಾಗ ಯಾರು ಬ್ಲ್ಯಾಕ್ ಕ್ರಿಸ್ಟಲ್ ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು. Wow, 10 of pentacle. ನೋಡಿ, ಏನು ಹೇಳಿ ನಾನು, 10 ಆಫ್ ಪೆಂಟಕಲ್. ಕೈ ತುಂಬ ದುಡ್ಡು, ಕೆಲಸನೂ ಇದೆ ಮತ್ತು ದುಡ್ಡೂ ಇದೆ. ಇದನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರು, ಓಕೆನಾ? ವಾವ್, ಮಹಾಲಕ್ಷ್ಮಿ ಕಾರ್ಡು ನೋಡಿ, ದುಡ್ಡೇ ದುಡ್ಡು, ದುಡ್ಡು ದುಡ್ಡು ದುಡ್ಡು. ನೋಡಿ, ಎರಡಿದೆ ಆಯ್ಕೆಗಳು, ಎರಡರಲ್ಲಿ ಒಂದು ಆಯ್ಕೆ ಮಾಡ್ಕೊಳ್ಳಿ, ಸರಿಯಾದ್ದನ್ನು ಆಯ್ಕೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಕಾರ್ಡ್. ನಿಮ್ಮ ತೋಟದಲ್ಲಿ ದ್ರಾಕ್ಷಿ ಬೆಳೆ ತುಂಬ ಚೆನ್ನಾಗಾಗುತ್ತೆ. ನೀವು ಮನೆ ತಗೊಳ್ತೀರಾ. ನೀರು ತುಂಬ ಚೆನ್ನಾಗಿದೆ. ನಿಮ್ಮ ಬಾವಿ ಏನಾರು ತೋರಿಸೋದಿದ್ದರೆ ತೋರಿಸಿ, ಬಾವಿ, ಕೆರೆ. ನೀವು ಏನಾರು ಹೊಲಕ್ಕೆ ಬೋರು ಹಾಕಿಸ್ಬೇಕಂತಿದ್ರೆ ಹಾಕಿಸಿ, ಪರವಾಗಿಲ್ಲ. ತುಂಬ ಚೆನ್ನಾಗಿದೆ ನೋಡಿ ಕಾರ್ಡು. ವಾವ್, ನೋಡಿ, wow, 6 of cups, very nice. ನಿಮಗೆ ನಿಮ್ಮ ತವ್ರ ಮನೆ, ನಿಮ್ಮ ಅಣ್ಣ ತಮ್ಮ, ಅಕ್ಕ ತಮ್ಮ ಅವರಿಂದ ನಿಮ್ಗೆ ಹ್ಯಾಪಿ ಹ್ಯಾಪಿ ಹ್ಯಾಪಿ, ಓಕೆನಾ? ನೀವು ಓಲ್ಡ್ ಏನು ಕಳೆದಿದ್ರಲ್ಲ, ನಿಮ್ಮ ಫ್ರೆಂಡ್ಸು, ನಿಮ್ಮ ಸರ್ಕಲ್ಲು, ಮತ್ತು ನೀವೆಲ್ಲ ಫ್ರೆಂಡ್ಸ್ ಎಲ್ಲ ಒಂದಾಗೋ ಚಾನ್ಸಸ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಾರ್ಡು. ವಾವ್, ಟೆಂಪ್ರೆನ್ಸ್. ಸ್ವಲ್ಪ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ, ಓಕೆ? ಬ್ಯಾಲೆನ್ಸ್, ಕುಂಡಲಿನಿ ಶಕ್ತಿ ಜಾಗೃತ ಮಾಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಓಕೆನಾ? ಇದು ಯಾರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅವರಿಗೆ. ಇದಕ್ಕೆ ಡಿವೈನ್ ಕಾರ್ಡ್ ಏನು ಹೇಳುತ್ತೆ ನೋಡೋಣ, ಏನು ಹೇಳ್ಬೋದು? Okay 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 okay. Wow, Ganesha ನೋಡಿ, ನಿಮ್ಮ ಕಷ್ಟಗಳನ್ನೆಲ್ಲ ಕಳೆದು ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ ಗಣೇಶ. ಡೈರೆಕ್ಷನ್ ಕೊಡ್ತಾ ಇದ್ದೀನಿ, control, will power, okay, determination, success, action, action ತಗೊಳ್ಳಿ ನೀವು, okay. Wow Ganesha, love you Ganesha, thank you thank you thank you thank you thank you. ಇದು ಈ ಕಾರ್ಡ್ಗೆ ಏಂಜಲ್ಸ್ ಏನು ಆನ್ಸರ್ ಮಾಡ್ತಾರೆ ನೋಡೋಣ. ಏಂಜಲ್ಸ್ ಏನು ಹೇಳ್ಬೋದು? Love you angels.
ಬಿಗ್ ಹ್ಯಾಪಿ ಚೇಂಜ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ. ಓಕೆ, ಮೇ ಬಿ ಇದು ನಾನೇ ಆಯ್ಕೆ ಮಾಡ್ಕೊಂಡಿರೋದು, ನಾನು ಆಯ್ಕೆ ಮಾಡ್ಕೊಂಡಿರೋದು. Thank you, thank you, I am so happy. ಇನ್ನೊಂದು card angels, please please angels. ಏನು ಅಂದ್ಕೊಂಡಿದ್ರಲ್ಲ ಅದು ನೋ. ಓಕೆ, ಸರಿಯಾದ್ದನ್ನು ಆಯ್ಕೆ ಮಾಡ್ಕೊಳ್ಳಿ. Thank you angels, thank you, thank you, thank you so much. ಯಾರು ಫಸ್ಟ್ ಕಾರ್ಡ್ ಆಯ್ಕೆ ಮಾಡ್ಕೊಂಡಿದ್ರು ಅಂತ ಅವ್ರಿಗೆ ಕರೆಕ್ಟಾಗಿ ಸಜೆಷನ್ ಸಿಕ್ಕಿದೆ ಅನ್ಕೊತೀನಿ. ನೆಕ್ಸ್ಟ್ ನೋಡೋಣ ಹಾಗಾದರೆ. ನೆಕ್ಸ್ಟ್ ಒನ್ ನೋಡಿ. ವಾವ್, ಫೋರ್ ಆಫ್ ಕಪ್ಸ್. ಎಷ್ಟೊಂದು ಅವಕಾಶಗಳು ಮಿಸ್ ಆಗಿದೆ, 3 ಅವಕಾಶ ಮಿಸ್ ಆಗಿದೆ. ಗಾಡ್ ಇನ್ನೊಂದು ಅವಕಾಶ ಕೊಡ್ತೀನಿ ತಗೋ ನಿನಗೆ ಅಂತ ಕೊಡ್ತಾ ಇದ್ದಾರೆ. ಓಕೆನಾ? ಯೋಚನೆ ಮಾಡಬೇಡಿ, ಇನ್ನೊಂದು ಅವಕಾಶ ಖಂಡಿತವಾಗ್ಲೂ ಸಿಗುತ್ತೆ. ಕ್ವೀನ್ ಆಫ್ ವಾಂಡ್ಸ್ ನೋಡಿ, ನೀವೇ ರಾಣಿ, ಕ್ವೀನ್ ಆಫ್ ವಾಂಡ್ಸ್. ನೀವು ಗೆದ್ದೇ ಗೆಲ್ತೀರ ಅನಿಸುತ್ತೆ. God bless you. ಕುಂಡಲಿನಿ ಶಕ್ತಿ ಜಾಗೃತ ಮಾಡ್ಕೋಬೇಕು. Okay, two of cups, two of cups, success card, success card. Thank you. Judgement ಸಿಕ್ಕಾಯಿತು ಅನಿಸುತ್ತೆ, ಜಡ್ಮೆಂಟ್ ಸಿಗುತ್ತೆ. ಓಕೆ, ಇದಕ್ಕೆ ಗೈಡೆನ್ಸ್ ಏನು ಹೇಳ್ಬೋದು? ನಮ್ಮ ದೇವತೆಗಳು ಏನು ಸಜೆಷನ್ ಕೊಡ್ಬೋದು? ಫಸ್ಟ್ ಒನ್ ರೀ Ganesha, love you Ganesha. Second please. Okay okay okay. Wow, Kalima ಬಂದಿದ್ದಾರೆ ಮತ್ತು ವಿಷ್ಣು ಬಂದಿದ್ದಾರೆ ನೋಡಿ. Femininity, nurturing, fertility, abundance, motherhood. Okay, Vishnu ಏನು ಹೇಳ್ತಿದ್ದಾರೆ? Balance, moderation, good health, cooperating with others, finding solutions. ಅರ್ಥ ಆಯಿತು ಅಂದ್ಕೊತೀನಿ. ಇವಾಗ ನಾನು ಏಂಜಲ್ಸ್ ಏನು ಹೇಳ್ಬೋದು? Please angels, please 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 angels, ಒಂದೇ ಒಂದು ಕಾರ್ಡ್ ಕೊಡಿ ಪ್ಲೀಸ್.
Please. Okay, yes. ನೀವೇನು ಅಂದ್ಕೊಂಡಿದ್ದೀರಲ್ಲ ಅದು ಎಸ್ ಅಂತ ಹೇಳ್ತಾ ಇದ್ದಾರೆ. Thank you, thank you, thank you angel. What a surprise. Cooperate, compromise. Okay, ಕಾಂಪ್ರಮೈಸಿಗೆ ಬರ್ತಾರ ಅಂತ ಕಾಣುತ್ತೆ. ಓಕೆ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ. Thank you angels, thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. Please like, share, subscribe my channel, please.